ಸನ್ಮಾನ ಸಮಾರಂಭ ನಡೆಸಬೇಕಂತೂ ಕೇಳ್ತೇನೆ ಹಾಗೂ ಆಲ್ಮೀನ್ ಪ್ಯಾಕ್ ಅಧ್ಯಕ್ಷ ಸಾಧಿಕ್ ಸುಂಬೋಟ್ ಅವರಿಗೆ ಸನ್ಮಾನಿಸ ಮಾಡಿರ್ತಕ್ಕಂಥ ಮ್ಯಾನೇಜರ್ ಧನ್ಯವಾದಗಳು ಹಾಗೂ ಯೋಜನಾ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಕಾಂಬಳೆ ಅವರಿಗೆ ಜುನಾ ಸರ್ ಅವರು ಸನ್ಮಾನ ಸಮಾರಂಭ ಮಾಡಬೇಕು ಕೆಡಿಪಿ ಮೆಂಬರ್ ಆಗಿರ್ತಕ್ಕಂಥ ನೂರ್ ಅಹಮದ್ ಅತ್ತಾರ್ ಅವರಿಗೆ ನಾಗರಾಜ್ ಪತ್ತರ್ ಸರ್ ಸನ್ಮಾನ ಮಾಡಬೇಕು ಹಾಗೂ ಪುರಸಭೆ ಸದಸ್ಯರಾಗಿರ್ತಾರೆ ಅನಂತ ಸುಲ್ಫಿ ಸರಿಗೆ ಸನ್ಮಾನ ಸಮಾರಂಭ ನಾವು ನೆಲೆಸಬೇಕು ಕೇಳ್ಕೊತೇವೆ ರಹೀಮ್ ಬುದಿನಿ ಅವರಿಗೆ ರಿಯಾಜ್ ಅಲ್ಗಾರ್ ಸರ್ ಅವರು ಸನ್ಮಾನ ಸಮಾರಂಭ ಮಾಡಬೇಕಂತ

ಬರ್ರಿ ಮುಂದೆ ಬರ್ರಿ ನಗರದಲ್ಲಿ ಮೌಲಾನಾ ಆಜಾದ್ ಅವರ ಹೆಸರಿನಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ಐದು ಕೋಟಿ ರೂಪಾಯಿ ವೆಚ್ಚದ ನೂತನ ಆಂಗ್ಲ ಮಾಧ್ಯಮ ಶಾಲೆಯ ಈ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಆಲ್ಮೇಲ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಸಾದಿಕ್ ಶುಂಬೋಡ್ ಅವರೇ ಜಿಲ್ಲಾ ಕೆ ಡಿ ಪಿ ಸದಸ್ಯರಾದ ನೂರಮ್ಮದ್ ಅತ್ತಾರ್ ಅವರೇ ಮತ್ತು ನಮ್ಮ ಸ್ಥಳೀಯ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಕಾಂಬಳೆ ಅವರೇ ಎ ಪಿ ಎಂ ಸಿ ಅಧ್ಯಕ್ಷರಾದ ನಮ್ಮ ಕಲ್ಲಪ್ಪಣ್ಣ ಅವರೇ ಮತ್ತು ಸುರೇಶ್ ಪೂಜಾರಿ ಅವರೇ ಮತ್ತು ವಾರ್ಡಿನ ಪುರಸಭೆ ಸದಸ್ಯರಾದ ಅವರೇ ಮತ್ತು ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯ ಮಾನ್ಯರೇ ಈ ವಾರ್ಡಿನ ಎಲ್ಲ ಗುರು ಹಿರಿಯರೇ ಮಾಧ್ಯಮದ ಎಲ್ಲ ಸ್ನೇಹಿತರೇ ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಶುಭವನ್ನು ಕೋರಿ ಇವತ್ತು ಐದು ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದರ ಒಂದು ಆಂಗ್ಲ ಮಾಧ್ಯಮಿಕ ಶಾಲೆ ಇವತ್ತು ನಾವು ಎಲ್ಲರೂ ಅತ್ಯಂತ ಸಂತೋಷದಿಂದ ಈ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿದ್ದೀವಿ ಇಡೀ ಮತಕ್ಷೇತ್ರದ ಮಹಾಜನತೆಯ ಪರವಾಗಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾದ ಸನ್ಮಾನ್ಯ ಜಮೀರ್ ಅಹ್ಮದ್ ಅವರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ ಬಯಸ್ತಾ ಇದ್ದೀವಿ ಯಾಕಪ್ಪ ಅಂತಂದ್ರೆ ಶಿಂದಗಿ ಮತಕ್ಷೇತ್ರಕ್ಕೆ ಎರಡು ಮೌಲಾನಾ ಸ್ಕೂಲ್ ಸ್ಕೂಲನ್ನು ಕೊಡೋದ್ರ ಜೊತೆಗೆ ಶಿಂದಗಿ ನಗರಕ್ಕೆ ಪ್ರಪ್ರಥಮವಾಗಿ ಐದು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ಮೂವತ್ತೆರಡು ಕೋಣೆಯ ಇವತ್ತು ಈ ಒಂದು ಕಟ್ಟಡಕ್ಕೆ ಐದು ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿದ್ದಾರೆ ಅದೇ ರೀತಿ ಆಲ್ಮೇಲ್ ಪಟ್ಟಣಕ್ಕೂ ಸಹಿತ ಮೌಲಾನಾ ಆಜಾದವರ ಹೆಸರಿನಲ್ಲಿ ಇವತ್ತು ಈಗಾಗಲೇ ಸ್ಕೂಲ್ ಪ್ರಾರಂಭ ಆಗೈತಿ ಆದರೆ ಅಲ್ಲಿ ಜಮೀನಿನ ಇವತ್ತ ಒಂದು ಪರಿಶೀಲನೆ ಇದ್ದೀವಿ ಅಲ್ಲಿ ಸಹಿತ ಆದಷ್ಟು ಬೇಗನೆ ಇವತ್ತು ಜಮೀನು ಪರಿಶೀಲನೆ ಮಾಡಿ ಅಲ್ಲಿ ಸಹಿತ ಮುಂಬರುವ ದಿನಗಳಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದ ಮೌಲಾನಾ ಆಜಾದ್ ಸ್ಕೂಲ್ ಕಟ್ಟಡ ಅಲ್ಲಿ ಸಹಿತ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಒಟ್ಟಾರೆಯಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರ ಶಿಕ್ಷಣಕ್ಕಾಗಿ ಇವತ್ತು ಹೆಚ್ಚಿನ ಆದ್ಯತೆ ಕೊಡೋದ್ರ ಜೊತೆಗೆ ಪ್ರಾಥಮಿಕವಾಗಿ ಪ್ರೌಢಶಾಲೆಗಳಿಗಾಗಿ ಶಾಲೆ ಕಾಲೇಜುಗಳಿಗಾಗಿ ವಿಶೇಷವಾದ ಅನುದಾನವನ್ನು ಕೊಡೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು ಅಲ್ಲಿ ಕಲಿಯುವ ಕಲಿಯುತ್ತಿರುವಂಥ ಮಕ್ಕಳಿಗೆ ಅತ್ಯುತ್ತಮವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅತ್ಯಂತ ಬದ್ಧತೆಯಿಂದ ಅಷ್ಟೇ ಪ್ರಾಮಾಣಿಕತೆಯಿಂದ ಇವತ್ತು ಕೆಲಸ ಮಾಡ್ತಾಯಿದೆ ಇವತ್ತು ಈಕ್ಕುಣಗುತ್ತಿ ಗ್ರಾಮದಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗಾಗಿ ಇವತ್ತು ಮುರಾರ್ಜಿ ವಸ್ತಿ ಸ್ಕೂಲ್ ಸಹಿತ ಮಂಜೂರಾಗೈತಿ ಹದಿನಾರು ಕೋಟಿ ರೂಪಾಯಿ ವೆಚ್ಚದ ಅಲ್ಪಸಂಖ್ಯಾತರ ಮುರಾರ್ಜಿ ಸ್ಕೂಲನ್ನು ಅದ್ರ ಜೊತೆಗೆ ಎಂಟು ಕೋಟಿ ರೂಪಾಯಿ ವೆಚ್ಚದ ವಸತಿ ಗೃಹಗಳನ್ನು ಇವತ್ತು ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಇವತ್ತು ಅಲ್ಪಸಂಖ್ಯಾತರಿಗಾಗಿ ಇವತ್ತು ನಮ್ಮ ಸರ್ಕಾರ ಇವತ್ತು ಮಂಜೂರು ಮಾಡೈತಿ ಇನ್ನು ಕೇವಲ ಎಂಟತ್ತು ದಿವಸಗಳಲ್ಲಿ ಅಂದರೆ ಸೆಷನ್ ಆದ ನಂತರ ಅದು ಸಹಿತ ಒಂದು ಅದ್ಧೂರಿಯಾದ ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸಿ ಆ ಕಾರ್ಯಕ್ರಮಕ್ಕೆ ಸಹಿತ ನಾವು ಚಾಲನೆ ಕೊಡ್ತೀವಿ ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ಒಟ್ಟಾರೆಯಾಗಿ ಒಟ್ಟ ಶಿಕ್ಷಣಕ್ಕಾಗಿ ಇವತ್ತ ಮೂಲಭೂತ ಸೌಕರ್ಯಗಳಿಗಾಗಿ ಇವತ್ತು ಜನಹಿತ ಕಾರ್ಯಕ್ರಮಗಳಿಗಾಗಿ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಜೊತೆಗೆ ಐದು ಗ್ಯಾರಂಟಿಗಳಿಗಾಗಿ ಪ್ರತಿ ವರ್ಷ ಅರವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋದ್ರ ಜೊತೆಗೆ ಇವತ್ತು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇವತ್ತು ಸಾವಿರಾರು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಕಳೆದ ಚುನಾವಣೆಯಲ್ಲಿ ನಾವು ಕೊಟ್ಟ ಮಾತಿನಂತೆ ಇವತ್ತು ನಾವು ನಡೆದಿದ್ದೇವೆ ಅಂತ ಹೇಳಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ ಇವತ್ತು ನೋಡಿರಿ ಶಿಂದಗಿ ಮತಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಇವತ್ತು ಹರಿದು ಬಂದದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ನೋಡಿರಿ ಈಗ ಮೊನ್ನೆ ಬಜೆಟ್ನಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬಜೆಟ್ ಮಂಡನೆ ಮಾಡಿದ್ರು ನಮ್ಮ ಸಿದ್ದರಾಮಯ್ಯವರು ಅದರಲ್ಲಿ ಪ್ರತಿ ಜಿಲ್ಲೆಗೆ ಒಂದು ಕಾರ್ಮಿಕ ವಸತಿ ಸ್ಕೂಲ್ಗಳನ್ನು ಕೊಡ್ತೀವಿ ಹೇಳಿ ಘೋಷಣೆ ಮಾಡಿದ್ರು ಸನ್ಮಾನ್ಯ ಎಂ ಬಿ ಪಾಟೀಲ್ರು ಸನ್ಮಾನ್ಯ ಶಿವಾನಂದ್ ಪಾಟೀಲ್ರು ನಾ ಹೋಗಿ ಅವ್ರಿಗೆ ಕಂಡು ಬಿದ್ದೆ ನೋಡಿರಿ ಸರ ನಿಮ್ಮಲ್ಲಿ ಎಲ್ಲ ಅಭಿವೃದ್ಧಿ ಆಗ್ಯಾವ ನಿಮ್ಮ ಮತಕ್ಷೇತ್ರಗಳ ಅಭಿವೃದ್ಧಿ ಆಗ್ಯಾವ ನಾ ಮೊದಲೇ ಬಾರಿಗೆ ಹಾರಿಸಿ ಬಂದೀನಿ ಆ ಕಾರ್ಮಿಕ ಕಟ್ಟಡ ಒಂದರಿಂದ ಹನ್ನೆರಡನೇ ಹನ್ನೆರಡತ್ತೆವರೆಗೆ ಕಾರ್ಮಿಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಉಚಿತವಾದ ವಸತಿ ಎಲ್ಲ ರೀತಿಯ ಸೌಲಭ್ಯಗಳು ಒಂದು ವಸತಿ ಶಾಲೆ ಇವತ್ತು ನನಗೆ ನೀವು ಶಿಂದಗಿ ಮತಕ್ಷೇತ್ರಕ್ಕೆ ಹೇಳಿ ಅವರಿಬ್ರು ಸಚಿವರಿಗೆ ಮನವಿ ಮಾಡಿಕೊಟ್ಟಾಗ ಅವರು ಕಾರ್ಮಿಕ ಇಲಾಖೆ ಸಚಿವರಿಗೆ ಪತ್ರ ಕೊಟ್ಟಾರ ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಾರ ನನಗೆ ಆಶಾಭಾವನೆ ಐತಿ ಮೂವತ್ತೇಳು ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಕಾರ್ಮಿಕ ಮ ಮಕ್ಕಳಿಗಾಗಿ ಒಂದು ವಿಶೇಷವಾದ ಇವತ್ತು ಸ್ಕೂಲನ್ನು ಮುಂದಿನ ದಿನಮಾರ್ಗಳಲ್ಲಿ ಸಿಂಧಗಿ ನಗರದಲ್ಲಿ ಶಿನಗಿ ಮತಕ್ಷೇತ್ರದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿ ಭಾಳ ಹೆಮ್ಮೆಯನ್ನು ಇವತ್ತು ಒಟ್ಟಾರೆಯಾಗಿ ಸರ್ವಾಂಗೀಣ ಅಭಿವೃದ್ಧಿ ಅಂದರೆ ಏನು ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸ್ಬೇಕು ಕುಡಿಯ ನೀರಾಗಿರ್ಬೋದು ರಸ್ತೆಗಳಾಗಿರ್ಬೋದು ವಿದ್ಯುತ್ತಿನ ವ್ಯವಸ್ಥೆ ಆಗಿರ್ಬೋದು ನೀರಾವರಿ ಕೆಲಸ ಆಗಿರ್ಬೋದು ನಾವೇನು ಒಂದು ನಾಲ್ಕು ನಾಲ್ಕೈದು ಕೆಲಸ ಕಡಿಮೆ ಹೆಚ್ಚ ಮಾಡಿರ್ಬೋದು ಆದರೆ ರೈತರು ಮಾತ್ರ ಬಹಳ ಇವತ್ತು ಸಂತೋಷದಿಂದ ಮತಕ್ಷೇತ್ರದಲ್ಲಿ ಯಾರು ಯಾಕಂತಂದ್ರೆ ಕಳೆದ ಐದು ತಿಂಗಳ ಇವತ್ತು ಬೇಸಿಗೆ ಕಾಲದಲ್ಲಿ ರೈತರಿಗೆ ಇವತ್ತು ಪ್ರತಿಯೊಂದು ಕೆನಲ್ಗಳ ಮೂಲಕ ನೀರು ಹರಿಸುವಂಥ ಕಾರ್ಯಕ್ರಮ ಇರ್ಬೋದು ಏಳು ತಾಸು ಉಚಿತವಾದ ವಿದ್ಯುತ್ ಕೊಡುವಂಥ ವ್ಯವಸ್ಥೆ ಆಗಿರ್ಬೋದು ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡುವ ವ್ಯವಸ್ಥೆ ಆಗಿರ್ಬೋದು ಹತ್ತು ಹಲವಾರು ಇವತ್ತು ವಿಶೇಷವಾದ ಸರ್ಕಾರಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ತಂದಂಥ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ತದೆ ಆ ನಿಟ್ಟಿನಲ್ಲಿ ಸಿಂಧಗಿ ನಗರದ ಈ ಒಂದು ಎಕರೆಯ ವಿಶಾಲವಾದ ಪ್ರದೇಶದಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ಮೌಲಾನಾ ಆಜಾದರ ಒಂದು ಆಂಗ್ಲ ಮಾಧ್ಯಮಿಕ ಶಾಲೆ ಭವ್ಯವಾದ ಕಟ್ಟಡ ಇವತ್ತು ಹೊರಹೊಂಥದ ಸ ಸನ್ಮಾನ್ಯ ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾದ ಜಮೀರ್ ಅಹಮದ್ ಅವರಿಗೆ ಶಿಂದಗಿ ನಗರಕ್ಕೆ ಕರೆಸಿ ಇದರದ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಿಂದ ನಾವು ನೆರವೇರಿಸ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇಂಥ ಒಂದು ಅತ್ಯಂತ ಶಿಸ್ತುಬದ್ಧವಾದ ಕಾರ್ಯಕ್ರಮ ಮತ್ತು ಅಷ್ಟೇ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯನ್ನುಗೊಳಿಸಿರುವಂಥ ಎಲ್ಲ ನನ್ನ ಸಿಂದಗಿ ನಗರದ ಗಣ್ಯ ಮಾನ್ಯರಿಗೆ ಮತ್ತು ಎಲ್ಲ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವಂಥ ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ ಜಯ ಹಿಂಜಿ